ಕುಣಿಲೇ ಕುಣಿ ಕುಣಿ, ಇನ್ನು ಕುಣಿಲೇ ಕುಣಿ ಕುಣಿ. ಮನೆ ಹಾಳು ಮಾಡಿ ಇಟ್ಬಿಟ್ಟಲ್ಲ. ಊರಿಗೆ ಮಗ ಅಲ್ಲ, ಮಸಣಕ್ಕೆ ಹೆಣ ಅಲ್ಲ. ಥು, ನೀನ್ ಯೋಗ್ಯತೆಗೆ ಬೆಂಕಿ ಹಾಕ. ಓ ಹೀರೋ ಇವನು, ಹೀರೋ. ಏನು ಇವ್ನು ನೋಡಿದ ತಕ್ಷಣ ಗಿಲ್ಲಿ ಆಗ್ಬಿಡ್ತಾನೆ, ಬಿಗ್ ಬಾಸ್ಗೆ ಹೋಗ್ಬಿಡ್ತಾನೆ, ಏ ಅಮ್ಕುಟುಂಬ್ಕೋ ಆಗ್ಬಿಡ್ತಾನೆ ಇವನು. ಕುಣಿಲೇ ಕುಣಿ ಕುಣಿ, ಹಾಳು ಮಾಡಿರ್ತೀಯಲ್ಲೇ. ರಾಜಕಳೆ ಮುಖದಲ್ಲಿ ರಾಜಕಳೆ ಹೆಂಗ್ ನಗ್ತಾ ಇದ್ದಾನೆ ನೋಡು. ಏ ಮುದವಿದೆ, ಹೋಗ್ಲಾ, ಹೋಗ್ ದುಡಿಲ, ಹೋಗಿ ದುಡ್ಡಾದ್ರೂ ಬರ್ತದೆ ನಾಲ್ಕು ಕಾಸು, ಮನೆಯವ್ರನ್ನ ಸಾಕ್ಬೋದು, ಅಪ್ಪ ಅಮ್ಮನ್ ನೋಡ್ಕೋಬೋದು, ಹೆಂಡತಿ ಮಕ್ಕಳನ್ನ ನೋಡ್ಕೋಬೋದು. ಥೂ, ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ನೋಡು, ಈ ರೀತಿ ಎಲ್ಲ ಇದು ಮೂಲೆ ಮನೆ ಮಲ್ಲಕ್ಕ ಅಂದ್ಬಿಟ್ಟಿದ್ಲು ಅವಳು, ನಿನ್ನಂಗೆ ಏನ್ ಕುಣಿಳು, ಅದೇ ರೀತಿ ಮೊಬೈಲ್ ಇಟ್ಕೊಬಿಟ್ಟು ಹಿಂಗ್ ಕುಣಿಳು. ಅವಳು ಏನಾದ್ಲು ಲಾಸ್ಟ್ ನ್ಯಾಣಕ ಸತ್ಲು ಆಯ್ತಾ, ತಿನ್ನೋಕ್ ಅನ್ನ ಇಲ್ದಾನೆ. ನಿನ್ಗೂ ತಿನ್ನೋಕ್ ಅನ್ನ ಇಲ್ಲದಂಗ ಆಗೋಗ್ಬಿಡ್ತದೆ. ಹೋಗಿ ಗದ್ದೆಲಿ ದುಡಿಯೋ ಮುಂಡದೆ ಹೋಗೋ. ಆಹಾ, ಇದೊಂದ್ ಚೆನ್ನಾಗ್ ಕಲ್ತಿದೀಯ ಸ್ಮೈಲು, ಹಿಂಗ್ ಹಿಂಗ್ ತಲೆ ಬಕ್ಕೊಳ್ಳೋದು, ಇದೆರಡು ಚೆನ್ನಾಗ್ ಕಲ್ತಿದೀಯ. ಯಾರು ಉದ್ಧಾರ ಆಗಿಲ್ಲ ಈ ಮೊಬೈಲ್ ಮೇಲೆ ಮುಂದೆ ನಿಂತ್ಕೊಂಡು ಟಿಂಕಣಕ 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 ಅಂತ ಕುಣಿದವ್ರು. ಥು, ಕರಿ ಅಂದಿ. ಒಂದ್ಸರಿ ಮುಖ ನೋಡ್ಕಲ್ಲ ಹೋಗಿ, ಹೋಗಿ ಮುಖ ನೋಡ್ಕೊ, ನಿನ್ ಮುಖ ಹೆಂಗಿದೆ ಅಂತ. ಏನು ಹೀರೋ ಆಗ್ಬಿಡ್ತೀನೇನೋ ಭ್ರಮೇಲಿ ಇದೆಯೇನೋ. ದುಡಿಯೋ ಮುಂಡದೆ ಹೋಗಿ. ಯಾರಾದ್ರೂ ನೋಡಿದ್ರೆ ಮೊಲ್ಲಾಗ್ರ ಬಂದದೆ ಅನ್ಕೊಬಿಡ್ತಾರೆ, ಹುಚ್ಚು ಬಂದದೆ ಅಂತ ಅನ್ಕೋತಾರೆ. ನಿನ್ ಬಗ್ಗೆ ಊರಲ್ಲಿ ಯಾರಿಗೂ ಒಳ್ಳೆ ಇದಿಲ್ಲ, ಹೆಸರಿಲ್ಲ ನಿನ್ ಮೇಲೆ. ಎಲ್ರು ಮುಂಡೆದು ಹೋದೇನೋ ಒಂದು ಮೊಬೈಲ್ ಇಟ್ಕೊಂಡು ಹೋಗ್ಬಿಟ್ಟು ಏನೋ ಕಿಸಿತೀನಿ ಕಿಸಿತೀನಿ ದಬಾಕ್ತೀನಿ ಅಂದ್ಬಿಟ್ಟು ಹೋಗಿ ಅಲ್ಲಿ ಏನೋ ಕುಣಿತಾ ಇರ್ತಾನೆ, ಎಲ್ಲ ಬಿಚ್ಚಾಕ್ಬಿಟ್ಟು ಅಂತ ಊರ್ ಜನ ಎಲ್ಲ ಉಗಿತವ್ರೆ ಆಯ್ತಾ. ಯಾವನು ನಿನ್ನಂಗ್ ಆದವನು ಮನೆಗೆ ಹೆಂಡತಿ ಮಕ್ಕಳನ್ನ ಸಾಕುದಿಲ್ಲ, ಅಪ್ಪ ಅಮ್ಮನ ಸಾಕುದಿಲ್ಲ ಆಯ್ತಾ. ಮೊಲ್ಲಾಗ್ರು ಹುಚ್ಚು ಎಲ್ಲ ಮೆಟ್ಕೊಬಿಡ್ತವೆ. ಇದ್ ಬಿಟ್ಬಿಟ್ಟು ದುಡಿಕ್ ಹೋಗೋದ್ ಕಲ್ತ್ಕೋ. ಏಯ್ ಮುದವಿದೆ, ಒಂದ್ ಒಳ್ಳೆ ಮಾತು ಹೇಳ್ತೀನಿ ಕೇಳಿಸ್ಕೊ ಆಯ್ತಾ. ಇವತ್ತಾದ್ರೂ ಕೇಳಿಸ್ಕೊಂಡು ಸಾಯಿ ಒಳ್ಳೆ ಮಾತನ್ನ. ಏನು ಅಂತಂದ್ರೆ, ಹುಡುಗಿರು ಕುಣಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಲೈಕು, ಅವ್ರು ಸ್ವಲ್ಪ ಬೆಳೀತಾರೆ. ಯಾಕೆ ಹೇಳಿ, ಹುಡುಗಿ ಅಂದ್ಬಿಟ್ಟು ಹುಡುಗರು ತಳ್ತಾರೆ, ಎಲ್ಲರೂ ತಳ್ತಾರೆ ಅಯ್ಯೋ ಪಾಪ ಅಂತ. ನಿನ್ನಂತ ಹುಚ್ಚು ಮುಂಡೆದು ಕೂತ್ಕೊಂಡು ಈಗ ನೋಡು, ಈಗ ವರ್ಷಾನ್ಗಟ್ಲೆಯಿಂದ ಹಿಂಗೆ ಮಾಡ್ಕ ಸಾಯ್ತಾ ಇದೀಯ ಐತೆ.
ಮನೆಗೆ ಇಟ್ಟಿಲ್ಲ ಆಯ್ತು. ನಿನ್ನಂತ ಈ ರೀತಿ ಕುಣಿದ್ರೆ ಮೊಲ್ಲಾಗ್ರ ಬಂದ್ಬಿಡೋದೆ ಕಣೋ ಈ ಹುಡ್ಗನ್ಗೆ, ಬುದ್ಧಿ ಇಲ್ಲ ಕಣೋ ಈ ಮುಂಡೇದಕ್ಕೆ ಅಂತ ಊರ್ ಜನ ಆಡ್ಕ ಸಾಯ್ತಾರೆ ಆಯ್ತಾ. ಏ ನೀನ್ ಅನ್ಕೊಬಿಟ್ಟಿರ್ತೀಯ, ಏ ನಾಳೆನ ನಾನು ಅಮ್ಕು ಡುಮ್ಕು ತರ ಆಗ್ಬಿಡ್ತೀನಿ, ನಾಳೆನೆ ಗಿಲ್ಲಿ ಆಗ್ಬಿಡ್ತೀನಿ, ಬಿಗ್ ಬಾಸ್ಗೆ ಹೋಗ್ಬಿಡ್ತೀನಿ. ಆಗುದಿಲ್ಲ ಅವೆಲ್ಲ. ಒಂದ್ಸರಿ ಮುಖ ನೋಡ್ಕೊ ನಿನ್ ಮುಖನ ಕನ್ನಡಿಲಿ ಹೆಂಗದೆ ಅಂತ ಆಯ್ತಾ. ಮುಳ್ಳಂದಿ ಮುಳ್ಳಂದಿ ತರ ಅದೇ ಮುಖ ಎಲ್ಲ ಚುಚ್ಕೊಂಡು ಚುಚ್ಕೊಂಡು ಯಾವ್ದಲ್ಲಿ ನೋಡ ನಿನ್ ರೀಲ್ಸು. ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ, ಒಂಚೂರು ನಾಚಿಕೆ ಇಲ್ಲ ನಿನ್ಗೆ. ಏನೋ ದೊಡ್ಡದಾಗಿ ಕಿಸ್ಬಿಡ್ತೀನಿ ಅಂತ ಇದ್ ಮಾಡ್ತಿದ್ಯಾ. ಹೋಗೋ ಮುಂಡದೆ ಹೋಗೋ, ಹೋಗ್ಬಿಟ್ಟು ಅಪ್ಪ ಅಮ್ಮನಿಗೆ ಕಿಸಿಯೋದ್ ಬಿಡು ಫಸ್ಟು. ಅಪ್ಪ ಅಮ್ಮನಿಗೆ ಹೋಗಿ ಸ್ವಲ್ಪ ಹಿಟ್ಟಾಕು ತಂದು ಐತೆ. ಇಷ್ಟು ಬೈದ್ರು ನಿನಗೆ ಬುದ್ಧಿ ಇಲ್ಲ ಅಂತಂದ್ರೆ ನಿನ್ ಜನ್ಮಕ್ಕೆ ನಾಚಿಕೆ ಇಲ್ಲ, ಮಾನ ಮರ್ಯಾದೆ ಇಲ್ಲ. ಇಂಥ ಮುಂಡೆ ತಾವ್ ನೋಡಿದ್ರೆ ನನ್ಗೆ ಆಗುದಿಲ್ಲ. ಅಲ್ಕಟ್ ಮುಂಡತವ, ಏನ್ ಬುದ್ಧಿ ಇಲ್ಲ, ಅಪ್ಪ ಅಮ್ಮನ್ ಸಾಕುದಿಲ್ಲ, ಹೆಂಡತಿ ಮಕ್ಳು ಸಾಕುದಿಲ್ಲ. ಕುತ್ಕೊಂಡ್ಬಿಡ್ತವೆ, ಬಂದ್ಬಿಡ್ತವೆ ಬಂದ್ಬಿಡ್ತವೆ.
ತಮ್ಮ, ಯಾವನ ಏನೋ ಅಂದ ಅಂತಂದು ವಿಚಾರ ಮಾಡಬೇಡ. ಸೋಷಿಯಲ್ ಮೀಡಿಯಾ ಅನ್ನೋದು ಯಾರಪ್ಪನ ಸೊತ್ತು ಅಲ್ಲ. ಅದು ಪ್ರತಿಭೆ ಇದ್ದವ ಯಾವನ್ ಬೇಕಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಿಬೋದು. ನಿನ್ನ ಹತ್ರ ಪ್ರತಿಭೆ ಐತಿ ಅಂತ ನಿನಗೆ ಪ್ರಾಮಾಣಿಕವಾಗಿ ನಿನ್ಗೆ ಗೊತ್ತಿತ್ತಂದ್ರ ನೀ ಯಾವನ್ ಮಾತಿಗೂ ತಲೆ ಕೆಡ್ಸ್ಕೋಬೇಡ. ಅವ ಹಿಂಗಂದ, ಇವ ಹಂಗಂದ, ಊರಾಗ ನಿನಗೆ ಹುಚ್ಚ ಅಂತಾರ, ಒಬ್ಬೊಬ್ನ ಮಾತಾಡ್ತಿದಿ ಅಂತ ಅವ ಏನ್ ಬೇಕಾದ್ರೂ ಹೇಳಿ, ತಲೆ ಕೆಡ್ಸ್ಕೋಬೇಡ. ನಮ್ಮ ದೇಶದಾಗ ಜನ ಹೆಂಗದಾರಪ್ಪ ಅಂದ್ರ ಯಾರು ಯಾವುದಕ್ಕೂ ಸಪೋರ್ಟ್ ಮಾಡಂಗಿಲ್ಲ. ಮುಂದೆ ಹೊಕ್ಕನ ಅಂದ್ರ ಬಾಯಿ ಮುಚ್ಕೊಂಡೂ ಇರಂಗಿಲ್ಲ. ಹೆಂಗಾರ ಮಾಡಿ ಅವ್ನ ಎಳೆದು ಹಿಂದಕ್ಕೆ ಒಗಿಬೇಕು. ಯಾಕಂದ್ರ ಅವ್ರ ಹತ್ರ ಅಂತೂ ಪ್ರತಿಭೆ ಇರಂಗಿಲ್ಲ. ಅವ್ರು ಯಾವ್ದು ಹೊಸ ಹೊಸ ಪ್ರಯತ್ನ ಯಾವ್ದು ಮಾಡಂಗಿಲ್ಲ. ಅವರು ಮಾಡರ್ನು ಮಾಡಕ್ ಬಿಡಂಗಿಲ್ಲ. ಅವ ಏನೇನೋ ನಿನ್ಗೆ ಹೇಳಿದ್ದು ನಾ ದೂರ ನಿಂತು ಕೇಳಿಸ್ಕೊಂಡೆ. ಆದ್ರ ನಿನ್ ಮನ್ಸಿಗೆ ನೋವಾಗಿರ್ತೈತಿ ಅಂತ ನನಗೆ ಗೊತ್ತೈತಿ. ಇವ್ರೆಲ್ಲ ಹೆಂಗಂದ್ರ ಊಟದಾಗ ಬರೋ ಸಣ್ಣ ಸಣ್ಣ ಹಳ್ಳಿದ್ದಂಗ. ಒಂದೊಂದ್ಸಲ ನಾವು ಊಟ ಮಾಡಕ್ ಕುಂತಾಗ ಅನ್ನದಾಗ ಸಣ್ಣ ಸಣ್ಣ ಹಳ್ಳು ಬರ್ತಾವು. ಅವಾಗ ನಾವ್ ಏನ್ ಮಾಡ್ತೀವಿ? ಹಳ್ಳು ಬಂತು ಅಂತಂದು ಊಟನ ಚೆಲ್ತೀವೇನ? ಚೆಲ್ಲಂಗಿಲ್ಲ, ಹೌದಲ್ಲ? ಹಳ್ಳು ಬಂತಂದ್ರ ನಾವೇನ್ ಮಾಡ್ತೀವಿ? ಹಳ್ಳು ತಗದು ಊಟ ಮಾಡ್ತೀವಿ. ಹಂಗ ನಿನ್ ಲೈಫ್ ಒಳಗವ ಒಂದ್ ಸಣ್ಣ ಹಳ್ಳು ಅನ್ಕೋ, ಇಲ್ಲ ಅಂದ್ರ ಒಂದ್ ಸಣ್ಣ ಕಪ್ಪು ಚುಕ್ಕಿ ಅನ್ಕೋ, ಮರ್ತ್ ಬಿಡು ಅವನ್ನ. ಅವನ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಿನ್ ಕೆಲ್ಸ ನೀನ್ ಮುಂದ್ವರ್ಸು. ನಾಳೆ ಒಂದಿನ ನೀನು ದೊಡ್ಡ ಮಟ್ಟಕ್ಕೆ ಹೋದಾಗ, ಜನ ಗುರ್ತಿಸ್ದಾಗ ಅವನ ಬಂದು ನಿನಗ ಶಬಾಸ್ ಅಂತ ಹೇಳ್ತಾನ. ಈಗ ನೀ ಡಿಮೋಟಿವ್ ಆಗಿ ಕುಂತಿ ಅಂದ್ರ ಯಾವನು ಏನು ಸಪೋರ್ಟ್ ಮಾಡಲ್ಲ, ಏನು ಮಾಡಲ್ಲ. ಈಗ ಊರನ್ ಮಂದಿ ಏನ್ ಮಾತಾಡ್ತಾರ ಮುಂದೆ ನಿನಗಂದ್ರ, ಏ ಅವಾಗ ನೋಡವ ಫೋನ್ ಹಿಡ್ಕೊಂಡ್ ಒಬ್ಬೊಬ್ಬವನ ಹೊಕ್ಕಿದ್ದ, ಮಾತಾಡ್ತಿದ್ದ, ಏನೇನೋ ಮಾಡ್ತಿದ್ದ ಅಂತಂದ್ ಮಾತಾಡ್ತಾರ. ಕೊನೆಗೆ ಏನಂತಾರ, ಅಷ್ಟೆಲ್ಲಾ ಮಾಡ್ದವ ಏನು ಕಿಸಲೇ ಇಲ್ಲ ನೋಡು, ಇನ್ನೂ ಅಲ್ಲೇ ಅದಾನ ಅಂತಾನೂ ಮಾತಾಡ್ತಾರ. ಅದಕ್ಕ ಅವ್ರ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ ತಮ್ಮ. ಗಿಲ್ಲಿ ನಟ್ಟನಂಗ ನೀನು ಆಗಂಗಿಲ್ಲ, ಅವ್ನಂಗ ಕನಸ್ ಕಾಣ್ಬೇಡ, ನೀನ್ ನೋಡಾಕ ಮುಳ್ ಹಂದಿ ಇದ್ದಂಗ ಅದಿದಿ, ನೀನ್ ಯಾರು ಮಂದಿ ನೋಡಂಗೇ ಇಲ್ಲ ಅಂತ ಬಾಯಿಗೆ ಬಂದಂಗ ಅವ್ ಮಾತಾಡ್ದ. ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿರ್ತೀನಿ. 50 ವರ್ಷ 60 ವರ್ಷ ಆಗಿರೋರು ಸೋಷಿಯಲ್ ಮೀಡಿಯಾದೊಳಗ ಭಾಳ ಫೇಮಸ್ ಆಗ್ಯಾರ. ಹೆಂಗ್ ಫೇಮಸ್ ಆದ್ರು ಅವರು? ಅವ್ರು ನಮಗ ಅಂದ ಇಲ್ಲ, ಚಂದ ಇಲ್ಲ, ವಯಸ್ಸಾಗೈತಿ ಅಂತ ಅವ್ರು ತಲೆ ಕೆಡ್ಸ್ಕೊಲಿಲ್ಲ. ಅವ್ರ ಪ್ರತಿಭೆ ಏನಿತ್ತಲ್ಲ, ಆ ಪ್ರತಿಭೆನ ಅವ್ರು ಹೊರಗೆ ಹಾಕಿದ್ರು. ಜನ ಇವತ್ತವ್ರನ್ನ ಗುರ್ಸ್ಯಾರ, ದೊಡ್ಡ ಮಟ್ಟಕ್ಕೂ ಬೆಳ್ಸ್ಯಾರ ಅವ್ರನ್ನ. ನಿನಗ ಅಂದ ಇಲ್ಲ, ಚಂದ ಇಲ್ಲ, ಹಂಗ ಹಿಂಗ ಅಂತ ಅವ ಏನ್ ಹೇಳಿದ್ದು ತಲೆಗೆ ಹಾಕೋಬೇಡ. ಮೇನ್ ಇಲ್ಲಿ ಬೇಕಾಗಿರೋದು ಪ್ರತಿಭೆ. ಆ ಪ್ರತಿಭೆ ನಿನ್ ಹತ್ರ ಐತಿ ಅಂತ ನಿನ್ ಪ್ರಾಮಾಣಿಕವಾಗಿ ಅನ್ಸಿದ್ರ ಅಂದ ಚಂದದ ಬಗ್ಗೆ ನೀನ್ ಚೂರು ತಲೆ ಕೆಡ್ಸ್ಕೊಬೇಡ. ಗಿಲ್ಲಿನೂ ನಿನ್ನಂಗ ಬಡವನ ಇದ್ದ. ಅವಂಗೂ ಸಿನಿಮಾ ಮಾಡ್ಬೇಕು, ಬೆಳಿಬೇಕನ್ನೋ ಆಸಕ್ತಿ ಭಾಳ ಇತ್ತು. ಆದ್ರೆ ನಿಂಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಒಳಗ ಬ್ಯಾಕ್ಗ್ರೌಂಡ್ ಇಲ್ಲ ಅಂದ್ರೆ ಅವಕಾಶಗಳು ಸಿಗಲ್ಲ, ಯಾರು ಗುರ್ಸೋದೂ ಇಲ್ಲ. ಅದಕ್ಕೆ ಅವ ಏನ್ ಮಾಡ್ದ, ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಅವನ ಪ್ರತಿಭೆನ ಹೊರಗೆ ಹಾಕಿದ. ನೀನು ಅದ ತರ ನಿನ್ ಪ್ರತಿಭೆನ ಹೊರಗೆ ಹಾಕು, ನೀನು ಬಿಗ್ ಬಾಸ್ಗೂ ಹೋಗ್ಬೋದು, ಆಮೇಲೆ ಗಿಲ್ಲಿಗಿಂತ ದೊಡ್ಡ ಮಟ್ಟಕ್ಕೂ ನೀನ್ ಬೆಳಿಬೋದು. ಇಲ್ಲಿ ಏನಂದ್ರ ಪ್ರತಿಭೆ ಇಂಪಾರ್ಟೆಂಟ್ ಆಗುತ್ತೆ ನೋಡಪ್ಪ. ಪ್ರತಿಭೆ ಒಂದ್ ಇತ್ತಂದ್ರ ನೀನ್ ಗುರ್ತಿಸ್ಕೋಬಹುದು. ಮೊದ್ಲೆಲ್ಲ ಇತ್ತು, ಒಂದು ಸಿನಿಮಾಕ್ಕ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹೋಗ್ಬೇಕಂದ್ರ ಡೈರೆಕ್ಟರ್ ಹೇಳಿದ ಎಲ್ಲಾ ಕೆಲ್ಸನೂ ಮಾಡ್ಬೇಕಾಕಿತ್ತು. ಬಾತ್ರೂಮ್ ತೊಳೆಯೋದು, ಅವ್ರ ಶೂ ಪಾಲಿಶ್ ಮಾಡೋದು, ಬಟ್ಟಿ ತೊಳೆಯೋದು ಎಲ್ಲಾ ಮಾಡ್ಬೇಕಾಕಿತ್ತು. ಬಟ್ ಈಗ ನಿನಗ್ ಪ್ರತಿ ಒಂದ್ ಇನ್ಫಾರ್ಮೇಶನ್, ಪ್ರತಿ ಒಂದ್ ಇನ್ಫಾರ್ಮೇಟಿವ್ ವಿಡಿಯೋನು ಸಹ ಸೋಷಿಯಲ್ ಮೀಡಿಯಾದೊಳಗ್ ಸಿಗುತ್ತ. ಸೋಷಿಯಲ್ ಮೀಡಿಯಾನ ಬಳಸ್ಕೋ, ನೀನ್ ಪ್ರತಿಭೆನ ಹೊರಗಾಕು.
ಅಣ್ಣ, ನೀವು ಹೇಳೋದು ಕರೆಕ್ಟ್ ಆಗೈತಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ಬೇಕು ಅಂತನ ಕಷ್ಟಪಟ್ಟು ಈ ಮೊಬೈಲ್ ತಗೊಂಡು ವಿಡಿಯೋ ಮಾಡಾಕತ್ತೀನಿ. ಊರೊಳಗ ವಿಡಿಯೋ ಮಾಡಕ ಚಲೋ ಮಾಡಿದ್ದೆ. ಅವಾಗ ಮಂದಿ ಚುಚ್ಚಿ ಚುಚ್ಚಿ ಮಾತಾಡಕ ಚಲೋ ಮಾಡಿದ್ರು. ಆಗ ನಾನು ಇಲ್ಲಿ ಊರ್ ಬಿಟ್ಟು ಹೊರಗ್ ಬಂದು ಇಲ್ಲಿ ಬಂದು ವಿಡಿಯೋ ಮಾಡಕ್ ಚಲೋ ಮಾಡಿದ್ರ ಅವ್ರ ಬೆನ್ನು ಬಿದ್ದ ಬೇತಾಳದಂಗ ಇಲ್ಲಿ ಬಂದ್ರು ಇಲ್ಲೂ ಚಲೋ ಮಾಡಕತ್ತಾರ ಬೈಯೋದು. ಅವ್ರು ಬೈಯೋದ್ ನೋಡಿ ನನ್ ಮನ್ಸಿಗೆ ಎಷ್ಟು ಕೆಟ್ಟ ಆತಂದ್ರ ಇದೇ ಕೆರೆ ಒಳಗ ಬಿದ್ದು ಏನಾದ್ರು ಮಾಡ್ಕೊಳ್ಳೇನಂತ ಅನ್ನುವಂಗ ತಲೆ ಕೆಟ್ಟ ಹೋಗ್ಬಿಟ್ಟೈತಿ.
ನೀನೊಬ್ಬ ಹುಚ್ಚ. ಮಂದಿ ಎಲ್ಲಾರ್ಗೂ ಮಾತಾಡ್ತಾರೋ ತಮ್ಮ, ನನಗೂ ಮಾತಾಡ್ತಾರ, ನಿನಗೂ ಮಾತಾಡ್ತಾರ, ಭಿಕ್ಷುಕಂಗೂ ಮಾತಾಡ್ತಾರ, ದೇಶಾಳ ಪ್ರಧಾನಿಗೂ ಮಾತಾಡ್ತಾರ. ಮಂದಿ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ನಮ್ ಜೊತೆ ಇದ್ದ ನಮ್ ದೋಸ್ತರ ನಮ್ ಮುಂದ ಒಂದ್ ಮಾತಾಡ್ತಾರ, ನಾವ್ ಹೋದ್ಮ್ಯಾಗ ನಮ್ ಬೆನ್ ಹಿಂದ ಮತ್ತೊಂದ್ ಮಾತಾಡ್ತಾರ. ಮಂದಿ ಬಗ್ಗೆ ವಿಚಾರ ಮಾಡ್ಕೊಂತ ಕುಂತ್ರ ಈ ಭೂಮಿ ಮ್ಯಾಗ ಯಾರು ಬದುಕಕ್ ಆಗಂಗಿಲ್ಲ. ನಾವ್ ಮಾಡ್ತಿರೋದು ನಮಗ್ ಕರೆಕ್ಟ್ ಅನ್ಸ್ಬೇಕು. ನಮ್ಮ ಆತ್ಮಸಾಕ್ಷಿಗೆ ಒಪ್ಪೋ ತರ ನಮ್ ಕೆಲಸ ಇತ್ತು ಅಂದ್ರ ಮಂದಿ ಬಗ್ಗೆ ನಾವ್ ತಲಿ ಕೆಡ್ಸ್ಕೋಬಾರ್ದು. ದಾರ್ಯಾಗ ಹೊಕ್ಕಿರ್ತೀವಪ್ಪ, ನಾವು ಇರ್ತೀವಿ, ದಾರ್ಯಾಗ ಅಡ್ಡಾಡ್ತಿರ್ತೀವಿ, ನಾಯಿಗಳು ಇರ್ತಾವ ನೋಡ್, ಬೀದಿ ನಾಯಿ. ಅವು ಏನ್ ಮಾಡ್ತಾವು, ಏ ಯಾರೋ ಒಬ್ಬ ಬಂದ ಹೊಸಬ, ಇವಾಗ ಕಳ್ಳನ ಇರ್ಬೋದು ಅಂತ ತಿಳ್ಕೊಂಡು ಒದ್ರಕ್ ಚಾಲೂ ಮಾಡ್ತಾವು. ಒದ್ರದ ತಕ್ಷಣ ನಾವೇನ್ ಮಾಡ್ತೀವಿ, ಏ ನಾಯಿ ಅದವಪ್ಪ ಇಲ್ಲಿ ಬೇಡ ಹೋಗೋದಂದು ನಮ್ ಕೆಲ್ಸ ಬಿಟ್ಟು ಹಿಂದಕ್ಕೆ ಹೊಕ್ಕಿವೇನು? ಇಲ್ಲ, ಹೌದಲ್ಲ? ನಾಯಿ ಬಂದಾಗ ಹಚ್ಚೆ ಅಂತೀವಿ, ನಮ್ ಪಾಡಿಗೆ ನಾವ್ ಹೊಕ್ಕಿವಿ, ನಮ್ ಕೆಲ್ಸ ಮುಂದುವರಿಸ್ತೀವಿಲ್ಲ. ಜೀವನ ಅಂದ್ರೂನು ಹಂಗ. ಈಗ ಅವ್ರೇನ್ ನಿನಗ ಅಸಹ್ಯ ಮಾಡಿ ಬಾಯಿಗೆ ಬಂದಂಗ ಮಾತಾಡಿ ಹೊಕ್ಕಾರಲ್ಲ, ಅವ್ರನ್ನ ಬೀದಿ ನಾಯಿ ಅಂತ ತಿಳ್ಕೊ. ನಿನ್ ಕೆಲ್ಸನ ನೀ ಮುಂದರ್ಸು, ಮುಂದೊಂದ್ ದಿನ ನಿನಗ ಸಕ್ಸಸ್ ಸಿಕ್ಕ ಸಿಗ್ತತಿ.
ಈಗ ನನಗೆ ಸಮಾಧಾನ ಆತು. Thanks bro. ಅವ್ರು ಹೇಳಿದ್ ಕೇಳ್ಕೊಂಡು ನನ್ನ ಮನಸ್ಸಿಗೆ ಬಹಳ ನೋವಾಗಿತ್ತು. ನಿಮ್ಮ ಮಾತಿನ ಧೈರ್ಯದಿಂದ ನನಗ ಒಂಚೂರು ಉತ್ಸಾಹ ಬರ್ತಿದೆ.
ನಂಗೂ ಬಾಳ ಖುಷಿ ಆತು. ಒಳ್ಳೇದಾಗ್ಲಿ, ನಿನ್ ಪ್ರಯತ್ನ ನೀ ಮಾಡ್ತಮ್ಮ. ನನ್ ಕೆಲಸ ಐತಪ್ಪ, ನಾ ಬರ್ತೀನಿ. ತಮ್ಮ, ನನಗನ್ಸಿದ್ದು ಒಂದು ಅಭಿಪ್ರಾಯ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಕಮ್ಯುನಿಕೇಶನ್ ಏನೈತಲ್ಲ ಅದ್ರೊಳಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊ.
ಯಾಕಂದ್ರ ಇದು ಸ್ಪರ್ಧಾತ್ಮಕ ಜಗತ್ತಲ್ಲ, ಎಲ್ಲರೂ ಹೆಂಗಿರ್ತಾರಲ್ಲ ಅವ್ರಿಗಿಂತ ನಾವು ಬೆಟರ್ ಮಾಡಿದ್ರನ ಜನ ನಮ್ಮನ್ನ ಗುರ್ತಿಸ್ತಾರ. ಅದಕ್ಕೆ ಒಂಚೂರು ಮಾತಾಡೋ ಸ್ಟೈಲ್ ಐತಲ್ಲ, ಅದು ಒಂಚೂರು ಕ್ಲಿಯರ್ ಆಗಿ ಮಾತಾಡು. ಒಳ್ಳೇದಾಗ್ಲಿ ನಿಂಗೆ, ಬರ್ತೀನಪ್ಪ. ಈ ಜಗತ್ತಲ್ಲಿ ಸಪೋರ್ಟ್ ಮಾಡೋರ್ಗಿಂತ ಕಾಲ್ ಹಿಡ್ದು ಹಿಂದೆ ಎಳ್ದು ಹಾಳು ಮಾಡೋ ಜನನೇ ಜಾಸ್ತಿ ಇರೋದು. ಹಂಗಂತ ನಾವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೋಬಾರ್ದು. ನಮ್ಮ ಪ್ರಯತ್ನನ ನಾವು ನಿರಂತರವಾಗಿ ಪ್ರಾಮಾಣಿಕವಾಗಿ ಮಾಡಿದ್ರೆ ಒಂದಲ್ಲ ಒಂದು ದಿನ ನಮಗೆ ಯಶಸ್ಸು ಅನ್ನೋದು ಸಿಕ್ಕ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.